ಇದ್ರಲ್ಲಿ ಜೊತೆ ಜೀವನ ಇರ್ತಾವಲ್ವಾ, ಮತ್ತೆ ಇದಾಗುತ್ತೆ.
ಹ್ಞೂ
ಇಲ್ಲ, ಆಗ ಕರೆಕ್ಟಾಗಿದೆ.
ಹಾಂ, ಅಲ್ಲೇ ಇನ್ನೊಂದು ಸಣ್ಣ ಡ್ರಮ್ಮಲ್ಲ ಅದಲ್ಲ,
ಯಾಕೆ 1 ಲೀಟ್ರ್ ಇದೆಯಲ್ಲ? ಹಾಂ, ಮತ್ತೆ ಇದು ಎಷ್ಟು ಲೀಟ್ರ್ ಬರುತ್ತಲ್ಲ? 100 ಲೀಟ್ರ್ ಬರುತ್ತಲ್ಲ? ಹ್ಞೂ, 100 ಲೀಟ್ರ್ ಬರುತ್ತೆ.
ಅರ್ಧ ಡ್ರಮ್ ಅಂದರೆ 6 5.5 6 ಕ್ಯಾನ್ ಆಯ್ತದೆ. 100 110 ಲೀಟ್ರ್ ಅದೇ.
ಡೋಸಸ್ ಎಷ್ಟಾಗುತ್ತೆ ಲೆಕ್ಕ ಹಾಕಲಾ?
ಹಾಂ,
ಡೋಸಸ್ ಎಷ್ಟಾಗುತ್ತೆ ಹೇಳಿ? 10 ml ಆಗುತ್ತಲ್ಲ?
100 110 ಲೀಟ್ರ್ ಅದೇ. ಅಡಿಲೇ ಸುಮಾರು ಔಷಧಿ ಅದೇ, ಅಳ್ಳಾಡ್ಸಿಲ್ಲ.
ಅದು ಅಲಾಡ್ಸಿ ಹಾಕ್ಬೇಕಾಗಿತ್ತು. ಇನ್ನೊಂದು 2 ಬಿಂದಿಗೆ ಜಾಸ್ತಿ ಆಗುತ್ತೆ, ತಳದಲ್ಲಿರುತ್ತಲ್ಲ, ಕಚ್ಕೊಂಡಿರುತ್ತೆ ಅದು. ಹಾಕಲಾ?
ಹಾಕ್ಬಿಡಿ. ಅಲ್ಲಿ ಸಣ್ಣ ಡ್ರಮ್ಮಲ್ಲಿ ಇರೋದನ್ನ ತಾಬನ್ನಿ ನೀರು ಸಾಲದಿಲ್ಲ. ಎಲ್ಲಿ ಗಂಟೆ ಹೊಡೆದ್ಲೆ? ಈ ಕ್ಯಾನ್ ಇಟ್ಟಿದೆಯಲ್ಲ, ಅಲ್ಲಿ ಗಂಟೆ ಹೊಡೆದಿದ್ದೀರಾ?
ಹ್ಮ್.
ಹಾಂ, ಹಂಗಾರ ಆಯ್ತದ ಬಿಡು.
ಅದು ಸ್ವಲ್ಪ ಚೆನ್ನಾಗಿ ಅಲಾಡಿಸಿ.
ಎಲ್ಲಿಂದ ಹೊಡಿಬೇಕು? ನೀರು ಕ್ಯಾನ್ ಮಾಡ್ಕೊಂಡಲ್ಲ ಅಲ್ಲಿಂದವ
ಅಪಚೆ ಅಪಚೆ
ಪೂರ್ತಕ ತುಂಬಿಕೊಂಡು ಅಳ್ಳಾಡ್ಸಕತ್ತದ.
ಅವನೀಗ ಮಾಡ್ತಾನೆ.
ಹ್ಞೂ, ರೋಗಕ್ಕೆ ಯಾವ ಔಷಧಿ ಬಿಡ್ಬೇಕು?
ರೋಗಕ್ಕಂದರೆ ಅದಕ್ಕೆ ಇದನ್ನು ಡ್ರೆಂಚಿಂಗ್ ಮಾಡಿ ಕೈ ಚೇಂಜಸ್ ಕಾಣಿಸುತ್ತೆ ನೋಡಿ.
ಹಾಂ,
ಈ ಥರ ಎಲ್ಲ ಮತ್ತೆ ಹೊಡೆಯುತ್ತೆ ಇದೆಲ್ಲ.
ನಮ್ಮದು ಅಂದರೆ ಸುಮಾರು ಮೇಲ್ಗಡೆ ಇದೆಲ್ಲ ಎರಡೆರಡು ಸರಿ ಬಿಟ್ಟಿರೋದು. ಕಡ್ದು ಹುಟ್ಟಿ ಸತ್ತೋಗಿ ಮತ್ತೆ ಪುನಃ ಪಕ್ಕದಲ್ಲಿ ಕಡ್ದಿರೋದು.
ಹ್ಞೂ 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 ಹ್ಞೂ
ನೋಡಿ ಕೇಳಿದ್ ಮನೆಗೆ ತಗೊಂಡೋಗದ.
ಏನು ಮಾಡಕ್ಕೆ
ಮೀನು ಮರಿ ಬಿಡಕ್ಕೆ,
ನೋಡಿ, ಇದೆಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಇದೆ.
ಗೊತ್ತು ಬಿಡಿ, ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತದೆ ಆರ್ಗ್ಯಾನಿಕ್ ಅಂತ.
ಮೀನು ಮರಿ ಬಿಡ್ಬೇಕು.
ಎಲ್ಲಿ ನೋಡಿದ್ರೆ ಬರುತ್ತಲ್ಲ.
ಮಾಮೂಲಿ ಕೆಮಿಕಲ್ ಆದರೆ ಸ್ಮೆಲ್ಲೇ ಬರೋದಿಲ್ಲ ಅದು.
ಆ ಮನ್ಯಾಗ ಕುಯ್ಕೊಂಡು ಮೀನು ಮರಿ ಹಾಕೋಬೇಕತ್ತು.
ನೀವು ಹೋಗ್ತೀರಾ?
ಹಾ,
ಸರಿ ಸರಿ.
ಸಣ್ಣ ತೊಳಿಬೇಕು.
ನೋಡಿ, ಅಲ್ಲೇ ಹುಳ ತಿಂತಿರೋದು ಹಂಗೆ ಕಾಣಿಸ್ತಿದೆ. ಕೆಳಗೆ ಹೋಗ್ಬಿಟ್ಟು ಬೀಜಗಳು ಕಿತ್ತಾಕ್ಬಿಟ್ಟು.
ಈಗ ಸ್ಪ್ರೇ ಮಾಡ್ತಾ ಇದ್ದೀರಾ?
ಹಾಂ, ಹ್ಞೂ,
ಸ್ಪ್ರೇ ಮಾಡ್ತೀರಾ ಈಗ? ಮತ್ತೆ ಎತ್ಕೊಳ್ಳಿ, ಮಾಡಿ
ಅದು ಇದು ಬೀಜ ಕಿತ್ತಾಕ್ಬಿಟ್ಟು ಬಾಗ್ಲಾಕೊಂಡು ಟಾರ್ಪಲ್ ಮುಚ್ಬಿಡ್ ಬಾ. ಬೀಜಗಳು ಕಿತ್ತಾಕ್ಬಿಡ್ ಬಾ. ಕರೆಂಟ್ ಬಂದ್ರೆ ಹಣ ಆಯ್ತದ ಆಮೇಲೆ ಸಂಜೆಗೆ.
ತೋರಿಸ್ಕೊಡ್ತೀನಿ. ಮಾಡಿ. ಸ್ವಲ್ಪ ಡೋಸೇಜ್ ಜಾಸ್ತಿ ಆಯ್ತು ಅನ್ಕೊತೀನಿ ಈಗ.
ಏ ಇಲ್ಲ, ಸರಿಯಾಗದೆ. 110 ಲೀಟ್ರ್ ಅದೇ, 5 ಕ್ಯಾನ್ ಆಯ್ತದ ಅರ್ಧ ಡ್ರಮ್ಮು.
ಹ್ಞೂ ಹ್ಞೂ ಹ್ಞೂ
ಮೂರನೇ ಕಿತ್ತಾಕು. ನಿಮ್ದು ಯಾವ್ರಣ್ಣ?
ನಮ್ಮದು ಬೆಂಗಳೂರು.
ಇಲ್ಲಿ ಶಿವಮೊಗ್ಗದಿಂದ ರಾತ್ರಿ ಬಂದೆ. ಅದು ಎತ್ತಾಕೋದಲ್ಲ ಸ್ವಲ್ಪ ಇದು ಶಿಕಾರ್ ಗಿಡದ್ದು.
ಎತ್ತಬೇಕು ಅಂದರೆ ಬಿಸಿಲಿತ್ತಲ್ಲ, ಈಗ ಮಳೆ ಬಿದ್ದೈತೆ ಫ್ರೀ.
ನಾಳೆ ನಾಡ್ದಾ?
ಕೊಟ್ಟರೆ ಸೋಮವಾರ ಶನಿವಾರ ಭಾನುವಾರ ಹೊಡಿತೀವಿ.
ಸರಿ ಅಣ್ಣ, ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾಳೆ ನೀವು ಸಾಗರದಲ್ಲೇ ಇದೆ, ಅಲ್ಲಿಂದ ನೀವು ಕುಶಾಲನಗರ ಹಾಕ್ಕೊಂಡು ನಾಳೆ ನಾಳೆ ತೊಗೊಡ್ತೀನಿ ನಿಮಗೆ.
ಸರಿ ಆಯ್ತು.
ಸರಿ, ನಾನೇ ಬಂದು ಕೊಡ್ತೀನಿ.
ನಾಳೆ ನೀನೇ ತಂದು ಕೊಟ್ಬಿಡು ಅದಕ್ಕೆ.
ಹ್ಞೂ, ನಾನೇ ತಂದು ಕೊಡ್ತೀನಿ.
ಈಗ ಏನಕ್ಕೆ ತುಂಬಿದ್ರ?
1 1 2.5.
ಚೆನ್ನಾಗಿ ಕೊಡ್ಬೇಕು ಮಾತ್ರ, ಶುಂಠಿ ಡೆವಲಪ್ ಆಗಬೇಕು.
ಸರಿ, ಕೊಡ್ತೀನಿ ನಿಮಗೆ, ನಾಳೆ ತಂದು ಕೊಡ್ತೀನಿ ಅಣ್ಣ.
ನೀನೇ ತಂದು.